Hi friends, welcome back to my channel. ನಾನು ನಿಮ್ಮ ಭವ್ಯ. ಫ್ರೆಂಡ್ಸ್, ಇದು ಬಂದು ಗುರುವಾರ ಬೆಳಗ್ಗೆ 6:45 ಆಗಿತ್ತು. 6:30ಗೆ ಅಲಾರಾಮ್ ಇಟ್ಟಿದ್ದೆ. ಎದ್ದೇಳಷ್ಟರಲ್ಲಿ ಆ ಕಡೆಯಿಂದ ಈ ಕಡೆ ಒತ್ತಾಡಿ ಒಂದು 6:45 ಆಗೋಗಿತ್ತು. ಇವತ್ತೇನೋ ತುಂಬ ನಿದ್ರೆ ಬರೋ ಥರ ಅನ್ನಿಸ್ತಾಯಿತ್ತು. ಕಣ್ಣೆಲ್ಲ ಉರಿ ಉರಿ, ನೈಟ್ ಯಾಕೋ ಸರಿಯಾಗಿ ನಿದ್ರೆ ಬಂದಿರಲಿಲ್ಲ. ಹಾಗಾಗಿ ಬೆಳಗ್ಗೆ ಸ್ವಲ್ಪ ಜಾಸ್ತಿ ನಿದ್ರೆ ಅಂತಲೇ ಹೇಳ್ಬೋದು. ಇಲ್ಲಿ ಎದ್ದು ತಲೆಯೆಲ್ಲ ಬಾಚ್ಕೊಂಡು, ಅಂದರೆ ಮೇಲೆ ಕಟ್ಬಿಟ್ಟು ಇವಾಗ ಗೀಝರ್ ಆನ್ ಮಾಡ್ತೀನಿ. ಎದ್ದ ತಕ್ಷಣವೇ ನೀರು ಬರ್ತಾ ಇದೆಯಾ ಇಲ್ವಾ ಏನು ಅಂತ ಚೆಕ್ ಮಾಡಿಕೊಂಡು ಗೀಝರ್ ಆನ್ ಮಾಡಿಬಿಡ್ತೀನಿ. ಮಕ್ಕಳು ಸ್ನಾನ ಮಾಡೋದೆಲ್ಲ ಇರುತ್ತಲ್ವ, ಹಾಗಾಗಿ ಚಳಿಗೂ ಅದಕ್ಕೂ ಮತ್ತು ಇನ್ನು ಕಾಯಬೇಕಲ್ಲ ನೀರು, ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತ ಹೇಳಿ ಎದ್ದ ತಕ್ಷಣವೇ ಗೀಝರ್ನ ಆನ್ ಮಾಡಿಬಿಟ್ಟು ಸ್ವಲ್ಪ ಚೆನ್ನಾಗಿ ತಣ್ಣೀರು ಬರ್ತಾಯಿತ್ತಲ್ಲ, ಚೆನ್ನಾಗಿ ಮುಖ ತೊಳೆಯೋಣ ಅಂತ ಹೇಳಿ ತೊಳಿತಾ ಇದ್ದೀನಿ. ಆವಾಗಾದರೂ ಸ್ವಲ್ಪ ನಿದ್ರೆ ಕಡಿಮೆ ಆಗ್ಬೋದು ಅಂತ ಚೆನ್ನಾಗಿ ಇಲ್ಲಿ ಕಣ್ಣಿಗೆ ನೀರು ಹಾಕಿ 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 ಮುಖನ ತೊಳಿತಾ ಇದ್ದೀನಿ. ನೆಕ್ಸ್ಟು ಇಲ್ಲಿ ಮುಖ ಎಲ್ಲ ತೊಳೆದು ಎಲ್ಲ ಮುಗಿಸಿ ಕಿಚನ್ ಕಡೆ ಬಂದೆ. ಇನ್ನೇನು ಬೆಳಗ್ಗೆ ಎದ್ದ ತಕ್ಷಣ ಇದ್ದೇ ಇರುತ್ತಲ್ಲ ಕಿಚನಲ್ಲಿ ಕೆಲಸ. ಕಿಚನಿಗಂತೂ ಯಾವಾಗಲೂ ರೆಸ್ಟ್ ಇರಲ್ಲ. ಕಿಚನಿಗೆ ರೆಸ್ಟ್ ಇರುತ್ತೋ ಇರಲ್ವೋ, ನಮಗಂತೂ ರೆಸ್ಟ್ ಇರಲ್ಲ. ಏನಾದರೂ ಕಿಚನ್ಗೂ ರೆಸ್ಟ್ ಇರಲ್ಲ, ನಮಗೂ ರೆಸ್ಟ್ ಇರಲ್ಲ, ಏನಾದರೂ ಮಾಡ್ತಾ ಇರಬೇಕು. ಇಲ್ಲಿ ನಾನು ಟೀ ಮಾಡೋದಕ್ಕೆ ಅಂತ ಹೇಳಿ ಇಟ್ಬಿಟ್ಟು ನಾಷ್ಟಕ್ಕೆಲ್ಲ ಏನೇನು ಬೇಕು ಅದನ್ನೆಲ್ಲ ತೊಳೆದು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇವತ್ತು ಗೀ ರೈಸು ಹಾಗೆಯೇ ಟೊಮೆಟೊ ಚಟ್ನಿ ಮಾಡೋಣ ಅಂತ ಹೇಳಿ ಇಲ್ಲಿ ಟೊಮೆಟೊಗಳು ಹಾಗೆಯೇ ಮೆಣಸಿನ್ಕಾಯಿ ಇದನ್ನೆಲ್ಲನೂ ಕೂಡ ಚೆನ್ನಾಗಿ ತೊಳೆದು ಇಟ್ಕೊಳ್ತಾ ಇದ್ದೀನಿ. ಇವಾಗ ಈ ಕಡೆ ಚಟ್ನಿಗೆಲ್ಲ ರೆಡಿ ಮಾಡಿಟ್ಟಿದ್ದೆ, ಅದು ಸ್ವಲ್ಪ ಆರಬೇಕಿತ್ತು. ಆ ಕಡೆ ಸೈಡ್ ಬಂದು ಎಲ್ಲ ರೆಡಿ ಆಗ್ತಾಯಿತ್ತು ಗೀ ರೈಸ್ಗೆ. ಇನ್ನೇನು ಆಗೋ ಸ್ಟೇಜಲ್ಲಿತ್ತು, ಒಂದು 3/4% ಆಗಿತ್ತು. ಅಷ್ಟರಲ್ಲಿ ಈ ಕಡೆ ಚಟ್ನಿಗೆಲ್ಲ ಏನು ಬೇಯಿಸಿಟ್ಟಿದ್ದೆ ನೋಡಿ, ಅದೆಲ್ಲ ಆರಿತ್ತು. ಅದನ್ನು ಕೂಡ ಇವಾಗ ಹಾಕ್ಕೊಂಡು ಚೆನ್ನಾಗಿ ಇದನ್ನು ರುಬ್ಕೊಂಡು ಬರ್ತೀನಿ. ನಮ್ಮನೆ ಗೀ ರೈಸ್ಗೆ ನಾನು ಆಲ್ಮೋಸ್ಟ್ ಇದೇ ಚಟ್ನಿನೇ ಮಾಡೋದು ಯಾವಾಗಲೂ ಅಷ್ಟೇ. ತುಂಬ ಚೆನ್ನಾಗಿರುತ್ತೆ ಗೀ ರೈಸು ಮತ್ತು ಚಟ್ನಿ. ತುಂಬ ದಿನ ಆಗಿತ್ತು ಮಾಡಿರಲಿಲ್ಲ, ಹಾಗಾಗಿ ಇವತ್ತು ಗೀ ರೈಸು ಮತ್ತು ಚಟ್ನಿನ ಮಾಡ್ತಾಯಿದ್ದೀನಿ. ಇಲ್ಲಿ ಕೂಗಕ್ಕಿಟ್ಟೆ ಕುಕ್ಕರ್ನ. ಅಷ್ಟರಲ್ಲಿ ಇದು ಸ್ಟೌವೆಲ್ಲ ಗಲೀಜಾಗಿತ್ತಲ್ಲ, ಆ ಕಡೆ ಸೈಡ್ ಆಗ್ತಾ ಇರಲಿ ಅದು. ಅಷ್ಟರಲ್ಲಿ ಇದನ್ನು ಕ್ಲೀನ್ ಮಾಡ್ಕೊಂಡು ಬಿಡೋಣ ಸ್ಟವ್ ಎಲ್ಲನೂ ಅಂತ ಹೇಳಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಇವತ್ತು ಗುರುವಾರ ಆಗಿರೋದ್ರಿಂದ ಬೇಗ ಇವತ್ತು ಬೆಳಗ್ಗೆನೇ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ಹಿಂದೆ ಹಿಂದೆಯೇ ಅದಾಗ್ತಾ ಇರೋವರೆಗೆ ಇನ್ನೂ ಹಿಂದೆ ಹಿಂದೆಯೇ ಎಲ್ಲನೂ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. ಇವಾಗ ಆ ಕಡೆ ರೈಸ್ಗೆಲ್ಲ ಏನಿಟ್ಟಿದ್ದೆ ನೋಡಿ, ಅದನ್ನು ಕೂಡ ಎಲ್ಲ ತೆಗೆದು ಈ ಕಡೆ ಸೈಡು ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನೈಟು ಗ್ರೇವಿ ಮಾಡಿದ್ದೆ, ಅದರದ್ದೆಲ್ಲ ಫುಲ್ಲು ಇದಕ್ಕೆಲ್ಲ ಸಿಡಿದ್ಬಿಟ್ಟಿತ್ತು. ಹಾಗಾಗಿ ಅದನ್ನು ಎಲ್ಲ ತೆಗೆದಿಟ್ಟು ನೀಟಾಗಿ ಒಂದು ಸಲ ಸ್ಟವ್ ಕ್ಲೀನ್ ಮಾಡ್ಕೊಂಬಿಟ್ರೆ ಆಗುತ್ತೆ.
ಹಾಗೆಯೇ ಇದು ರೈಸು ಇನ್ನೂ ವಿಷಲ್ ಇನ್ನೂ ಇದು ಆರಿರಲಿಲ್ಲ, ತಣ್ಣಗಾಗಿರಲಿಲ್ಲ ಕುಕ್ಕರು. ಇನ್ನು ಮಕ್ಳಿಗೂ ಹಾಕ್ಕೊಡ್ಬೇಕಿತ್ತಲ್ವ, ಇನ್ನು ಅವರು ವೆಯ್ಟ್ ಮಾಡ್ತಾಯಿದ್ರು. ಅಷ್ಟರಲ್ಲಿ ಸ್ವಲ್ಪ ಪಾತ್ರೆಗಳಿತ್ತು, ಅದು ಅಷ್ಟರಲ್ಲಿ ಆರಲಿ, ಆರಷ್ಟರಲ್ಲಿ ಪಾತ್ರೆ ತೊಳೆದು ಬಿಡೋಣ ಅಂತ ಹೇಳಿ ನಾನು ಇಲ್ಲಿ ಪಾತ್ರೆಯೂ ಕೂಡ ತೊಳ್ಕೊಳ್ತಾ ಇದ್ದೀನಿ ಬೇಗ ಬೇಗ. ಅಷ್ಟರಲ್ಲಿ ಕುಕ್ಕರು ಕೂಡ ತಣ್ಣಗಾಗಿತ್ತು. ಇಲ್ಲಿ ಮಕ್ಕಳಿಗೆ ಹಾಕ್ಕೊಟ್ಬಿಡೋಣ ಅಂತ ಹೇಳಿ ಹಾಕ್ಕೊಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ಗೀ ರೈಸು. ಇಲ್ಲಿ ಫಸ್ಟು ಅವ್ರಿಗೆ ಟೈಮ್ ಆಗುತ್ತಲ್ವ, ಇವಾಗ ಸ್ವಲ್ಪ ಲೇಟಾಗೇ ಇತ್ತು ಕುಕ್ಕರೆಲ್ಲ ತಣ್ಣಗಾಗಿ, ಅಂದರೆ ಎದ್ದಿದ್ದು ಸ್ವಲ್ಪ ತಡ ಆದರೆ ಏನಾಗುತ್ತೆ ಅಂದರೆ ಒಂದು 5-10 ನಿಮಿಷ ಅಡುಗೆನೂ ಕೂಡ ಲೇಟಾಗಿ ಹೋಗ್ಬಿಡುತ್ತೆ. ಅದಕ್ಕೆ ಇಲ್ಲಿ ಹಾಕ್ಕೊಡ್ತಾಯಿದ್ದೀನಿ. ಫಸ್ಟ್ ಅವ್ರು ತಿಂತಾ ಇರಲಿ, ತಿನ್ನೋಷ್ಟರಲ್ಲಿ ಬಾಕ್ಸ್ಗೆಲ್ಲ ಹಾಕೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಫಸ್ಟು ಇಲ್ಲಿ ಒಬ್ಬೊಬ್ಬರಿಗೆ ಹಾಕಿ ಕೊಡ್ತಾಯಿದ್ದೀನಿ. ಇವಾಗ ಅವ್ರಿಗೆ ಹಾಕ್ಕೊಟ್ಟೆ. ಹಾಕ್ಕೊಟ್ಟಾದ್ಮೇಲೆ ಇಲ್ಲಿ ಲಂಚ್ ಬಾಕ್ಸ್ಗೆ ಹಾಕ್ತಾಯಿದ್ದೀನಿ. ಇವ್ರ ಬಾಕ್ಸ್ಗಳು ಏನು ಪುಟಾಣಿ ಪುಟಾಣಿದು, ಅದನ್ನೇ ಕರೆಕ್ಟಾಗಿ ತಿಂದಿರಲ್ಲ, ಅದನ್ನೇ ವಾಪಸ್ ತೊಗೊಂಡು ಬಂದಿರ್ತಾರೆ ಇಬ್ಬರು. ಒಂದೊಂದು ಸಲ ಇಷ್ಟ ಆಗಿರೋದೇನಾದರೂ ಮಾಡಿಕೊಟ್ರೆ ತಿಂದಿರ್ತಾರೆ, ಇಲ್ಲ ಅವ್ರಿಗೇನಾದರೂ ಇಷ್ಟ ಆಗಲಿಲ್ಲ ಅಂದರೆ ಬಾಕ್ಸಲ್ಲಿ ಹಂಗೇ ವಾಪಸ್ ತೊಗೊಂಡು ಬಂದಿರ್ತಾರೆ. ಇಲ್ಲಿ ಅವ್ರದ್ದು ಬಾಕ್ಸ್ಗೂ ಎಲ್ಲ ಹಾಕಿ ರೆಡಿ ಮಾಡಿದೆ. ಇದು ಇಂಚ ನನಗೆ ಚಟ್ನಿ ಸಾಕಾಗ್ತಾಯಿಲ್ಲ, ನನಗೆ ಸ್ವಲ್ಪ ಜಾಸ್ತಿ ಚಟ್ನಿ ಹಾಕಿ ಅಂತ ಹೇಳ್ತಾಯಿದ್ಲು. ಹಾಗಾಗಿ ಇಲ್ಲಿ ಅವಳಿಗೂ ಕೂಡ ಸ್ವಲ್ಪ ಚಟ್ನಿ ಹಾಕ್ತಾಯಿದ್ದೀನಿ. ಇನ್ನು ನಮ್ಮ ಮನೆಯವ್ರಿಗೆ ಸ್ವಲ್ಪ ನೈಟ್ ಮಾಡಿದಂತಹ ಗ್ರೇವಿ ಇತ್ತು, ಅದನ್ನು ಅವ್ರಿಗೆ ಇಟ್ಬಿಟ್ಟು ಮಕ್ಕಳಿಗೆ ಇಲ್ಲಿ ಚಟ್ನಿನ ಹಾಕ್ಕೊಡ್ತಾಯಿದ್ದೀನಿ. ಇನ್ನು ಕರ್ಕೊಂಡೋಗಿ ಅವ್ರನ್ನ ಬಿಡೋದಕ್ಕೆ ಅಂತ ಹೋದರು ನಮ್ಮ ಮನೆಯವರು. ಇಲ್ಲಿ ಪಾಪು ನೋಡಿ ಇನ್ನೂ ಮಲ್ಕೊಂಡಿದ್ದಾನೆ. 8:30 8:45 ಇವತ್ತಿನ್ನ ಎದ್ದಿಲ್ಲ, ಮಲ್ಕೊಂಡಿದ್ದ. ಇವತ್ತು ಅವರಪ್ಪ ಏನೋ ಹೇಳ್ಸಿಲ್ಲ, ಸಮಾಧಾನವಾಗಿ ಹೊರಟ್ಬಿಟ್ಟವ್ರೆ. ಇಲ್ಲ ಅಂದರೆ ಎದ್ದೇಳಲಿ ಅಂತಲೇ ಜೋರು ಸೌಂಡ್ ಮಾಡ್ತಾ ಇರ್ತಾರೆ, ಮಗ ಎದ್ದೇಳಲಿ ಅಂತಲೇ. ಇವತ್ತೇನೋ ಸೈಲೆಂಟಾಗಿ ಹೋಗಿದ್ರು, ಅವನು ಎಚ್ಚರ ಆಗಿರಲಿಲ್ಲ, ಅವನು ಮಲ್ಕೊಂಡಿದ್ದ. ನಾನು ಈ ಕಡೆ ಸೈಡ್ ಬಂದು ಆವಾಗಲೇ ತೊಳೆದಿಟ್ಟೋಗಿದ್ನಲ್ಲ ನೋಡಿ, ಅದ್ರ ಪಾತ್ರೆಗಳೆಲ್ಲ ಜೋಡಿಸ್ಬಿಡೋಣ ಅಂತ ಹೇಳಿ ಇಲ್ಲಿ ಜೋಡಿಸ್ಕೊಳ್ತಾ ಇದ್ದೀನಿ. ಎಲ್ಲ ಪಾತ್ರೆಗಳೆಲ್ಲ ಒಂದು ಸಲ ಜೋಡಿಸ್ಬಿಟ್ಟು ಅದು ನೀರೆಲ್ಲ ಏನಿರುತ್ತೆ ಅದೆಲ್ಲ ಒರೆಸ್ಬಿಟ್ರೆ ಮನೆ ಒರೆಸ್ಕೋಬೇಕಾದ್ರೆ ಈ ನೀರೆಲ್ಲ ಸಿಡಿಯೋದಾಗಿರ್ಬೋದು ಎಲ್ಲ ಸರಿ ಹೋಗ್ಬಿಡುತ್ತೆ. ಒಂದು ಸಲ ಕ್ಲೀನ್ ಮಾಡ್ಕೊಂಬಿಟ್ರೆ ಎಲ್ಲನೂ ತೆಗೆದು ಕೆಳಗಡೆ ಮನೆಯೆಲ್ಲ ಒರೆಸ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತ ನಾನಿಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ.
ಹಾಯ್ ಫ್ರೆಂಡ್ಸ್, ಇವಾಗ ಟೈಮ್ ಬಂದು 8:30 ಆಗಿದೆ. ನಮ್ಮ ಮನೆಯವರು ಇಂಚರನ್ನು ಬಿಡೋದಕ್ಕೆ ಅಂತ ಹೇಳಿ ಕರ್ಕೊಂಡು ಹೋಗಿದ್ದಾರೆ. ಪಾಪು ಇನ್ನೂ ಮಲ್ಕೊಂಡಿದ್ದಾನೆ, ಇವತ್ತಿನ ಎದ್ದಿಲ್ಲ. ನಾನು ಕಿಚನ್ ಎಲ್ಲ ಅಡುಗೆ ಮಾಡ್ತಾ ಮಾಡ್ತಾನೆ ಜೊತೆ ಜೊತೆಗೆ ಇವತ್ತು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಕ್ಲೀನಾಗಿದೆ. ಸಿಂಕಲ್ಲಿ ಇವಾಗ ಮಕ್ಕಳು ಟಿಫನ್ ತಿಂದೋಗಿದ್ದಾರಲ್ಲ, ಅದರದ್ದೊಂದೆರಡು ಪಾತ್ರೆಗಳಿದೆ ಅಷ್ಟೇ. ಇವತ್ತು ಗುರುವಾರ, ಮನೆಯೆಲ್ಲ ಒರೆಸಿ ಮನೆ ಕ್ಲೀನ್ ಮಾಡಿಕೊಂಡು ಸಾಯಂಕಾಲ ಪೂಜೆ ಮಾಡ್ತೀನಿ. ಇವಾಗ ಪೂಜೆ ಮಾಡಲ್ಲ, ಸಾಯಂಕಾಲ ಮಾಡ್ಕೊತೀನಿ. ಇವತ್ತು ತಿಂಡಿಗೆ ಬಂದು ಗೀ ರೈಸು ಹಾಗೆಯೇ ಚಟ್ನಿ ಮಾಡಿದ್ದೆ. ಇವಾಗ ಮಕ್ಕಳು ತಿಂದ್ಕೊಂಡು ಹೊರಟರು ಅವರು. ಇವಾಗ ನಾನು ನೆಕ್ಸ್ಟು ಮನೆ ಕೆಲಸಗಳೆಲ್ಲ ಏನಿದೆ ನೋಡಿ, ಅದನ್ನು ಕಂಟಿನ್ಯೂ ಮಾಡಬೇಕು ಇದ್ದೀನಿ. ಇವತ್ತಿನ ವ್ಲಾಗ್ ಹೇಗೋಗುತ್ತೆ ಏನು ಅಂತ ನೋಡೋಣ. ಹಾಗೆಯೇ ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಇಲ್ಲಿ ನಾನು ಮನೆ ಕಸ ಎಲ್ಲ ಗುಡಿಸ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಮನೆಯವರು ಇಂಚರನ್ನು ಬಿಟ್ಬಿಟ್ಟು ಬಂದರು. ಮತ್ತು ಇಲ್ಲಿ ಮುದ್ದು ಕೂಡ ಎದ್ಬಿಟ್ಟು ಹುಡುಕ್ತಾ ಇದ್ದ, ಅಪ್ಪ ಎಲ್ಲ ಹೋಗೈತೆ ಅಂತ. ಅವನಿಗೆ ಬರಬೇಕಿದ್ರೆ, ಅವ್ರ ಅಪ್ಪ ಬರಬೇಕಿದ್ರೆ ಏನಾದ್ರು ತಿಂಡಿ ತೊಗೊಂಡು ಬರಲೇಬೇಕು, ಇಲ್ಲಾಂದರೆ ಅಳೋದಕ್ಕೆ ಶುರು ಮಾಡ್ಕೊಂಡ್ಬಿಡ್ತಾನೆ. ಅದಕ್ಕೆ ಎದ್ದ ತಕ್ಷಣ ನೋಡ್ತಾ ಇದ್ದೆ ಏನಾದ್ರು ತಂದಾಯ್ತಾ ಅಪ್ಪ ಏನು ಅಂತ. ಇಲ್ಲಿ ಅವನಿಗೆ ಅಂತ ಕೇಕ್ ತೊಗೊಂಡು ಬಂದಿದ್ದರು, ಹಾಗೆಯೇ ನನಗೆ ಅಂತ ಒಂದು ಚಾಕ್ಲೇಟ್ ತೊಗೊಂಡು ಬಂದಿದ್ದರು. ಅದು ಏನು ಅಂದರೆ ಅವ್ನು ತಿನ್ನೋದ್ರಲ್ಲಿ ಒಂದು ಸ್ವಲ್ಪನೂ ಕೂಡ ನಮಗೆ ಕೊಡಲ್ಲ, ಒಂದು ಸ್ವಲ್ಪ ಕೊಡು ಅಂದರೂ ಕೊಡಲ್ಲ. ನಮಗೆ ಅಂತ ಏನಾದರೂ ಸಪ್ರೇಟ್ ತಂದಿದ್ದರೆ ಅಷ್ಟೇ ಅವನು, ನಾವು ತಿನ್ಬೋದು ಅಷ್ಟೇ, ಅವನದ್ರಲ್ಲಿ ಮಾತ್ರ ಒಂದು ಸ್ವಲ್ಪನೂ ಕೊಡಲ್ಲ.
ಏನ?
ಹಾಗೆಯೇ ನಾನು ಇಲ್ಲೇ ಕೂತ್ಕೊಂಡು ನಮ್ಮ ಮನೆಯವ್ರ ಹತ್ರ ಏನೋ ಹೇಳ್ತಾಯಿದ್ರು, ಹಾಗೇನೆ ಮಾತಾಡಿಕೊಂಡು ಚಾಕ್ಲೇಟ್ ತಂದಿದ್ರಲ್ಲ ಅದನ್ನ ಹಂಗೆ ತಿನ್ಕೊಳ್ತಾ ಇದ್ದೀನಿ, ಇಲ್ಲಾಂದರೆ ನನಗೆ ಕೊಡಲ್ಲ, ಅದನ್ನು ಕಿತ್ಕೊಂಡು ತಿನ್ಕೊಬಿಡ್ತಾನೆ ಅವನು. ನನಗೆ ಚಾಕ್ಲೇಟ್ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಅಲ್ಲೇ ಕುತ್ಕೊಂಡು ಮಾತಾಡ್ತಾ ಮಾತಾಡ್ತಾ ತಿನ್ಕೊಂಡೆ. ತಿನ್ಕೊಂಡಾದ್ಮೇಲೆ ಇಲ್ಲಿ ಕಸ ಎಲ್ಲ ಗುಡಿಸಿದ್ದಾಗಿತ್ತಲ್ಲ, ಮನೆ ಕೂಡ ಒರೆಸ್ಕೊಂಡೆ.
ಓ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಮುದ್ದು ಹೆಂಗೆ ಕುತ್ಕೊಂಡಿದ್ದಾನೆ ನೋಡಿ ಫ್ರೆಂಡ್ಸ್.
ಇಲ್ಲಿ ಪಾಪು ಏನೋ ಅಳ್ತಾ ಇದ್ದ, ಅದಕ್ಕೆ ಕೂರಿಸ್ಕೊಂಡು ಬಂದು ಇಲ್ಲಿ ಮಾತಾಡಿಸ್ತಾ ಇದ್ದೀನಿ.
ಮುದ್ದು ಬೆಳಗ್ಗೆನೆ ಮೊಬೈಲ್ ಬೇಕು ಅಂತ ಅಳ್ತಾ ಇದ್ದಾನೆ ಫ್ರೆಂಡ್ಸ್. ಇವನು ಕೋಣ ಆಗಿದ್ದಾನೆ.
ಫ್ರೆಂಡ್ಸ್, ಒಂದು ವಿಡಿಯೋ ಬಂದಿತ್ತು ಫ್ರೆಂಡ್ಸ್. ಅದ್ರಲ್ಲಿ ಯೂಟ್ಯೂಬ್ ಏನ್ ಬಂತು ಗೊತ್ತಾ? ಚಾನಲ್
ಯೂಟ್ಯೂಬಲ್ಲಿ ಚಾನಲಲ್ಲಿ ಏನು ಬಂತು ಗೊತ್ತಾ? ಏನು ಬಂತು?
ಗುಮ್ಮ ದೊಡ್ಡದು ಇಷ್ಟಪ್ಪ
ಹ್ಞೂ ಹ್ಞೂ
ತಂದು ತಾನು ಕಚ್ಕೊಂಡು ತಿನ್ಬಿಟ್ಟು ಅವನು ತಿಂದ್ಬಿಟ್ಟು ಅವನ್ನ.
ಹ್ಞೂ ಹ್ಞೂ ನಿಂಗೆ ಭಯ ಆಗಲ್ಲ?
ನಾನು ಅಲ್ಲಿ
ಹ್ಞೂ
ಜಂಪ್ ಜಂಪು ಹೋಗೋಣ.
ಹ್ಞೂ
ಕುಮ್ಮನ್ನ ಏನು ತಿನ್ ಗೊತ್ತಾ? ಆಸಸೋನು ಅಂತ ನಾನು ಲಾಸಸೆ ನಾನು ಅವನ ಗುದ್ದಾಕ್ತೀನಿ.
ಹ್ಞೂ ಯಪ್ಪ,
ನಾನು ಲಾಸಸ್
ನನ್ನ ಗುಮ್ಮ ಎತ್ಕೊಂಡು ಹೋದ್ರೆ ಏನು ಮಾಡ್ತೀಯ ನೀನು?
ನಾನು ಒದಾಕ್ಬಿಟ್ಟು ಕೊಡ್ತೀನಿ ಅವನಿಗೆ.
ಅವನಿಗೆ ಹೊಡೆದಾಕ್ತೀಯ ನೀನು ಎತ್ಕೊಂಡು ಹೋದ್ರೆ?
ಇದು ಅವನು ಅಕ್ಕಿ ಒಂದು.
ಹಲ್ ಕಿತ್ತಾಕ್ತೀಯಾ?
ಹ್ಞೂ
ಗುಮ್ಮಂದು ಹಲ್ಲು ಹುಡ್ಕೊಳಕ್ ಕಿತ್ತಾಕ್ತೀಯಾ?
ಹ್ಞೂ
ಓ ಮೈ ಗಾಡ್,
ಗುಮ್ಮ ಎಂತ ಅವಾಗ ಅಕ್ಕಿ ತಟ್ಟೆ.
ಕಚ್ಬಿಡ್ತಾನೆ ನೀನು.
ಓಕೆ,
ಹ್ಞೂ, ಹಂಗೆ ಒಂದು
ಮೊಸ ತಗೋಡು.
ಹ್ಞೂ.
ಮೊಸ ತಗೊಂಡು ಹಿಂಗೆ ಹಾಕ್ಬಿಡು.
ಹ್ಞೂ.
ಗುಲಾಸ್ನ ಆಮೇಲೆ ಗುಲಾಸ್ಬಿಡು, ಹಿಂಗೆ ಬಾಯ್ ಹಾಕ್ಬಿಡು.
ಹ್ಞೂ. ಹ್ಞೂ.
ಸಾಕಾಕ್ಬಿಡು.